Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ನಿನ್ನೆ ಪ್ರೀತಿಸುವೆ. ಅಮ್ಮ ಅಮ್ಮ ಬೇಗ ಬಾ ಅಮ್ಮ, ಪಾರ್ವತಿ ಅತ್ತೆ ಹಾಗೂ ಗೋವಿಂದ್ ಮಾಮ ಬಂದಿದ್ದಾರೆ, ಹಾಗೆ ರಾಜ್ ಬಾವ ಕೂಡ ಬಂದಿದ್ದಾನೆ ಎಂದು ನುಲಿಯುತ್ತಾ ಪವಿತ್ರ ಹೇಳುತ್ತಾ ಇದ್ದಳು. ಮನೆಗೆ ಬಂದವರನ್ನು ಒಳಗೆ ಬಂದು ಕುಳಿತುಕೊಳ್ಳಲು ಹೇಳಿ ರಾಜ್ನನ್ನೇ ನೋಡುತ್ತಾ, ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಕೇಳಿದಳು ಪವಿತ್ರ. ಅವಳ ಸೋದರತ್ತೆ ಪಾರ್ವತಿ ಒಳಗೆ ಬಂದವರೇ, ನಾವು ಚೆನ್ನಾಗಿದ್ದೇವೆ ಕಣೆ, ನಾವೇನ್ ದೂರದ ನೆಂಟರೇನೆ ಪವಿತ್ರ, ಅಷ್ಟೊಂದು ಉಪಚಾರ ಮಾಡ್ಲಿಕ್ಕೆ? ಅಣ್ಣ ಹಾಗೂ ಅತ್ತಿಗೆ ಎಲ್ಲಿದ್ದಾರೆ? ಇತ್ತಗೋ, ನಮ್ಮನೆಯಲ್ಲಿ ಬೆಳೆದ ತರಕಾರಿ ಸ್ವಲ್ಪ ತಂದಿದ್ದೇನೆ ಕಣೆ, ಹಾಗೂ ಮಲ್ಲಿಗೆ ಮಾಲೆ ಮಾಡಿ ತಂದಿದ್ದೇನೆ, ಫ್ರಿಜ್ನಲ್ಲಿ ಇಟ್ಟು ಬಿಡು ಹೂವನ್ನು, ಬಸ್ನಲ್ಲಿ ಬಂದವೆಲ್ಲ ಮಲ್ಲಿಗೆ ಬಾಡಿ ಹೋದ ಹಾಗೆ ಆಗಿದೆ ಎಂದು ಪವಿತ್ರ ಕೈಗೆ ಎಲ್ಲವನ್ನೂ ಕೊಡುತ್ತಾ ಹೇಳಿದರು. ರಾಜನ ಮೇಲೆ ಇದ್ದ ಪವಿತ್ರಾಳ ಗಮನ ಅತ್ತೆಯ ಕಡೆ ಹರಿದು, ಆಯ್ತು ಅತ್ತೆ, ಅಮ್ಮ ಇಲ್ಲೇ ಮಹಡಿ ಮೇಲೆ ಹೋಗಿದ್ದಾಳೆ, ಈಗ ಬರ್ತಾಳೆ, ಅಪ್ಪ ಅಂಗಡಿಗೆ ಹೋಗಿದ್ದಾರೆ, ಇನ್ನೇನು ಊಟದ ಸಮಯ ಆಯಿತು, ಬರ್ತಾರೆ ಈಗ, ನಿಮಗೆ ಕುಡಿಯಲು ನೀರು ಬೇಕಾ ಎಂದು ಎಲ್ಲವನ್ನೂ ಒಳಗೆ ಇಡುತ್ತಾ ಕೇಳಿದಳು. ಏನೇ ಅಷ್ಟೊಂದು ಉಪಚಾರ ನಮಗೆ? ನನ್ನ ಅಣ್ಣನ ಮನೆ ಅಲ್ವಾ ಇದು, ಬೇಕಾದ್ರೆ ನಾನೇ ಹೋಗಿ ತೆಗೆದುಕೊಳ್ಳುತ್ತೇನೆ ಎಂದು ಕೈಕಾಲು ತೊಳೆಯಲು ಬಚ್ಚಲಿನ ಕಡೆ ಹೊರಟರು. ಅವರ ಹಿಂದೆ ಅವರ ಪತಿ ಗೋವಿಂದ ಕೂಡ ಹೊರಟರು. ಈಗ ಹಾಲಿನಲ್ಲಿ ರಾಜ್ ಹಾಗೂ ಪವಿತ್ರ ಇಬ್ಬರೇ. ರಾಜ್ ತಾನು ಅವಳಿಗಾಗಿ ತಂದ ಅವಳ ಇಷ್ಟದ ಚಾಕ್ಲೇಟನ್ನು ಅವಳ ಕೈಗೆ ಕೊಟ್ಟ. ಅವಳು ಅದನ್ನು ತೆಗೆದುಕೊಂಡು ಅವನನ್ನೇ ನೋಡುತ್ತಿದ್ದಳು, ಕಣ್ಣಿನಲ್ಲಿ ಧನ್ಯವಾದ ಹೇಳುತ್ತಾ. ಹಾಗೆ ಪ್ರೇಮ ವಿನಿಮಯ ನಡೆಯುತ್ತಾ ಇತ್ತು. ಆಗಲೇ ಪವಿತ್ರಾಳ ಅಮ್ಮ ಜಯ, ಅತ್ತಿಗೆ ಅತ್ತಿಗೆ ಎಂದುಕೊಂಡು ಮಹಡಿ ಮೇಲಿಂದ ಕೆಳಗೆ ಇಳಿದು ಬಂದರು. ಅಮ್ಮನ ಸ್ವರ ಕೇಳಿದ ಕೂಡಲೇ ಪವಿತ್ರ ಅಡುಗೆ ಮನೆಯೊಳಗೆ ಓಡಿ ಹೋದಳು. ರಾಜ್ ಕೂಡ ಅವಳು ಹೋದ ದಾರಿಯನ್ನೇ ನೋಡುತ್ತಾ ಅವಳನ್ನು ಕಣ್ಣು ತುಂಬಿಕೊಂಡು ಕುಳಿತಿದ್ದ. ನಿನ್ನೆ ಪ್ರೀತಿಸುವೆ ಓ ಹುಡುಗೆ, ನನ್ನ ಮನದ ಬೆಡಗೆ ಎಂದು ಮನದಲ್ಲಿ ಅಂದುಕೊಳ್ಳುತ್ತಾ ಇದ್ದ. ಹೋ ರಾಜ್, ನೀನು ಬಂದಿದ್ದೀಯಾ? ಎಲ್ಲ ಆರಾಮಿದ್ದೀರಾ ಎಂದರು ಜಯ. ನಾವೆಲ್ಲ ಚೆನ್ನಾಗಿದ್ದೀವಿ ಅತ್ತೆ, ನೀವು ಹಾಗೂ ಮಾವ ಹೇಗಿದ್ದೀರಾ ಎಂದೆನೋ. ಏನೋ ಇದೀವಿ ಕಣಪ್ಪ, ಏನ್ ಈ ಕಡೆ ಬಂದಿದ್ದು ಎಂದರು ಒಂದು ರೀತಿಯಲ್ಲಿ. ಯಾಕಾದರೂ ಬಂದಿದ್ದೀರಾ ಎಂಬಂತೆ ಇತ್ತು ಅವರ ನುಡಿಯಲ್ಲಿ. ಚಿಕ್ಕಂದಿನಿಂದ ಅತ್ತೆಯ ಸ್ವಭಾವ ಅರಿತಿದ್ದ ರಾಜ್ ಏನೂ ಬೇಜಾರು ಮಾಡಿಕೊಳ್ಳದೆ, ನನ್ನ ಗೆಳೆಯನ ಮದುವೆ ಇತ್ತು ಅತ್ತೆ, ಅವನ ಅಪ್ಪ ಹಾಗೂ ನನ್ನ ಅಪ್ಪ ಕ್ಲೋಸ್ ಫ್ರೆಂಡ್ಸ್ ಬೇರೆ, ಹಾಗಾಗಿ ಎಲ್ಲರೂ ಒಟ್ಟಾಗಿ ಬಂದೆವು ಅವನ ಮದುವೆಗೆ. ಇವತ್ತು ಸಂಜೆ ರಿಸೆಪ್ಷನ್, ನಾಳೆ ಮದುವೆ, ಸಂಜೆ ಛತ್ರಕ್ಕೆ ಹೋಗಿ ಅಲ್ಲೇ ಉಳಿಯುತ್ತೇವೆ, ನಾಳೆ ಊರಿಗೆ ಹಿಂತಿರುಗುತ್ತೇವೆ. ಮಾವನಿಗೆ ನಿನ್ನೆನೇ ಫೋನ್ ಮಾಡಿ ಹೇಳಿದ್ದೆ ನಾವು ಬರುತ್ತೇವೆ ಎಂದು. ಹೇಳಿದ್ದಾರೆ ಅಲ್ವಾ ಎಂದ. ಹೌದು ಕಣೋ, ಹೇಳಿದ್ದರು, ನಾನೇ ಮರೆತೆ ಎಂದು ಹೇಳುವಾಗ ಪಾರ್ವತಿ ಹಾಗೂ ಅವರ ಪತಿ ಬಂದರು. ಉಭಯ ಕುಶಲೋಪರಿ ಮಾತುಕತೆ ನಡೆಯಿತು. ಅಷ್ಟರಲ್ಲಿ ಪವಿತ್ರ ಜ್ಯೂಸ್ ಮಾಡಿ ತೆಗೆದುಕೊಂಡು ಬಂದಳು. ಎಲ್ಲರಿಗೂ ನೀಡುತ್ತಾ ಕೊನೆಗೆ ರಾಜ್ನ ಬಳಿ ಬಂದು, ತಗೋ ಬಾವ ಜ್ಯೂಸ್ ಎಂದು ಯಾರೂ ತನ್ನನ್ನು ನೋಡುತ್ತಾ ಇಲ್ಲ ಎಂದು ತಾನು ಸ್ವಲ್ಪ ಕುಡಿದು ಅವನಿಗೆ ಕೊಟ್ಟಳು.
ಅವಳು ಚಿಕ್ಕಂದಿನಿಂದ ಹಾಗೇ ಮಾಡುತ್ತಿದ್ದಳು. ಅವನು ಖುಷಿಯಿಂದ ಅವಳು ಅರ್ಧ ಕುಡಿದುಕೊಟ್ಟ ಜ್ಯೂಸನ್ನು ಅವಳ ಕೈಯಿಂದ ತೆಗೆದುಕೊಂಡು ಅವಳ ಕಡೆ ನೋಡುತ್ತಾ ಕುಡಿಯತೊಡಗಿದ. ಅವಳು ನಾಚುತ್ತಾ ಅವನನ್ನೇ ನೋಡುತ್ತಾ ನಿಂತಿದ್ದಳು. ಇವರಿಬ್ಬರ ಬಗ್ಗೆ ಯಾರಿಗೂ ಗಮನವಿರಲಿಲ್ಲ. ಎಲ್ಲ ಮಾತಿನಲ್ಲಿ ಮುಳುಗಿದ್ದರು. ಪವಿತ್ರ ಹಾಗೂ ರಾಜ್ ಒಬ್ಬರನ್ನೊಬ್ಬರು ತುಂಬಾ ಇಷ್ಟಪಡುತ್ತಿದ್ದರು. ಸೋದರ ಮಾವನ ಮಗಳಾದ ಪವಿತ್ರಾಳೆ ತನ್ನ ಹೆಂಡತಿ ಆಗುವವಳು ಎಂದು ಚಿಕ್ಕಂದಿನಿಂದ ರಾಜ್ನ ಮನದಲ್ಲಿ ಕುಳಿತು ಬಿಟ್ಟಿತ್ತು. ಹಾಗೆಯೇ ಪವಿತ್ರ ಹಾಗೂ ರಾಜ್ನನ್ನು ಕಂಡರೆ ಎಲ್ಲಿಲ್ಲದ ಅಕ್ಕರೆ. ಅವನು ತನ್ನ ಬಗ್ಗೆ ತೋರುವ ಕಾಳಜಿ, ಪ್ರೀತಿ, ಒಲವಿಗೆ ಯಾವತ್ತೂ ಮನಸೋತಿದ್ದಳು. ಅವನೇ ತನ್ನ ಗಂಡ ಎಂದು ಮನದಲ್ಲೇ ನಿರ್ಧರಿಸಿ ಅವನನ್ನು ಆರಾಧಿಸುತ್ತಾ ಇದ್ದಳು. ಅವರೆಂದೂ ಒಬ್ಬರಿಗೊಬ್ಬರು ಪ್ರೀತಿಸುವ ವಿಚಾರ ಹೇಳಿಕೊಂಡವರೇ ಅಲ್ಲ. ಕಣ್ಣುಗಳೇ ಅವರ ಪ್ರೀತಿಯ ಬಗ್ಗೆ ಮಾತನಾಡುವಾಗ ಬಾಯಿ ತನಗೇನು ಕೆಲಸ ಎಂದು ಸುಮ್ಮನಾಗಿತ್ತು. ರಾಜ್ ರಾಮನಗರದ ಕಾಲೇಜೊಂದರಲ್ಲಿ ಲೆಕ್ಚರರ್ ಆಗಿ ಸೇವೆ ಸಲ್ಲಿಸುತ್ತಾ ಇದ್ದ. ಜೊತೆಯಲ್ಲಿ ಅವರದೇ ತೋಟ ಗದ್ದೆಯಲ್ಲಿ ಸಮಯವಿದ್ದಾಗ ಕೆಲಸ ಮಾಡುತ್ತಿದ್ದ. ಶ್ರಮಜೀವಿ. ಇವನ ಈ ಗುಣವು ಪವಿತ್ರಾಗೆ ತುಂಬಾ ಇಷ್ಟವಾಗಿತ್ತು. ಹಳ್ಳಿಯಲ್ಲಿ ಇರುವ ಸೋದರತ್ತೆ ಮನೆಗೆ ಹೋದರೆ ಬೆಂಗಳೂರಿನ ಅವಳ ಮನೆಗೆ ಹಿಂತಿರುಗಲು ಮನಸ್ಸೇ ಆಗುತ್ತಿರಲಿಲ್ಲ. ಚಿಕ್ಕಂದಿನಲ್ಲಿ ರಾಜ್ನ ಜೊತೆ ತೋಟ ಗದ್ದೆಗಳಲ್ಲಿ ಆಟ ಆಡುತ್ತಿದ್ದಳು. ಅವಳಿಗೆ ಅಲ್ಲಿನ ವಾತಾವರಣ ತುಂಬಾ ಹಿಡಿಸಿತ್ತು. ಅದರಲ್ಲೂ ರಾಜ್ಭಾವನ ಮೇಲಿನ ವ್ಯಾಮೋಹ ಅಲ್ಲಿಗೆ ಯಾವಾಗಲೂ ಹೋಗುವಂತೆ ಮಾಡಿತ್ತು. ಅವಳು ಕಾಲೇಜ್ಗೆ ಬಂದ ಮೇಲೆ ಒಬ್ಬಳನ್ನೇ ಅಲ್ಲಿಗೆ ಅವಳ ಅಮ್ಮ ಕಳುಹಿಸುತ್ತಾ ಇರಲಿಲ್ಲ. ಹಾಗಾಗಿ ಯಾವುದಾದರೂ ಕಾರ್ಯಕ್ರಮದಲ್ಲಿ ಇಬ್ಬರ ಭೇಟಿ ಆಗುತ್ತಿತ್ತು. ಮುಂಚೆ ಹರಳು ಹುರಿದಂತೆ ಮಾತನಾಡುತ್ತಾ ಇದ್ದ ಅವಳು ಇತ್ತೀಚೆಗೆ ರಾಜನ ಜೊತೆ ಮಾತು ಕಡಿಮೆ ಮಾಡಿದ್ದಳು. ಆದರೆ ಕಣ್ಣುಗಳು ಅವನು ಹೋದಲ್ಲಿ ಬಂದಲ್ಲಿ ಅವನನ್ನು ಹಿಂಬಾಲಿಸುತ್ತಾ ಇದ್ದವು. ರಾಜನು ಯಾವಾಗಲೂ ಪವಿತ್ರಳನ್ನು ನೋಡುತ್ತಾ ಇರುತ್ತಿದ್ದ. ಇವಳು ಯಾವಾಗ ನನ್ನ ಮನೆ ಮನ ಬೆಳಗುವಳು ಎಂದು ಕಾಯುತ್ತಾ ಇದ್ದ. ಇವರಿಬ್ಬರ ವಿಚಾರ ಮನೆಯಲ್ಲಿ ಯಾರಿಗೂ ತಿಳಿದಿರಲಿಲ್ಲ. ಮದುವೆ ಮುಗಿಸಿ ಎಲ್ಲರೂ ಊರಿಗೆ ಹೊರಡಲು ನಿಂತಿದ್ದರು. ಪವಿತ್ರಾಗೆ ಮನಸ್ಸೇ ಬಾರದೋ ಅವರನ್ನು ಕಳುಹಿಸಲು. ಇನ್ನು ರಾಜನ ಭೇಟಿ ಯಾವಾಗಲೋ, ಅವನ ಮುದ್ದು ಮುಖವನ್ನು ಮತ್ತೆ ನೋಡುವುದು ಯಾವಾಗಲೋ ಎಂಬಂತೆ ಅವನನ್ನೇ ನೋಡುತ್ತಾ ಅತ್ತೆಗೆ ಇನ್ನೊಂದೆರಡು ದಿನ ಇದ್ದು ಹೋಗಿ ಅತ್ತೆ ಎಂದು ಹೇಳುತ್ತಿದ್ದಳು. ಅವಳತ್ತೆ ಪಾರ್ವತಿಗೆ ತನ್ನ ಸೋದರ ಸೊಸೆಗೆ ತನ್ನ ಮೇಲೆ ಎಷ್ಟೊಂದು ಪ್ರೀತಿ ಎನಿಸಿತೋ. ಇಲ್ಲ ಪುಟ್ಟ, ಮತ್ತೊಮ್ಮೆ ಬರ್ತೇನೆ, ಎರಡು ದಿನ ಉಳಿದುಕೊಳ್ಳುವ ಹಾಗೆ. ಈಗ ರಾಜನಿಗೆ ರಜೆ ಬೇರೆ ಇಲ್ಲ. ಕಾಲೇಜ್ನಲ್ಲಿ ಎಕ್ಸಾಮ್ ಶುರು ಆಗುತ್ತೆ, ಸದ್ಯಕ್ಕೆ ರಜಾ ಹಾಕೋದು ಕಷ್ಟ ಅಂತಿದ್ದ ಎಂದರ. ಪಾರ್ವತಿ ಹಾಗೆ ಅಣ್ಣ ಅತ್ತಿಗೆ ಕಡೆ ತಿರುಗಿ, ಜಯ ಅತ್ತಿಗೆ, ನಿಮ್ಮ ಮಗಳು ಓದು ಮುಗೀತಲ್ಲ, ಮುಂದೆ ಓದುತ್ತಾಳಾ ಇಲ್ಲ ಕೆಲಸಕ್ಕೆ ಹೋಗುತ್ತಾಳಾ, ಇಲ್ಲ ಮಗಳಿಗೆ ಮದುವೆ ಏನಾದರೂ ಮಾಡುವ ಆಲೋಚನೆ ಇದೆಯಾ ಈ ವರುಷ ಎಂದು ಕೇಳಿದರ. ಹೌದು ಅತ್ತಿಗೆ, ಅವಳಿಗೆ ಮದುವೆ ಮಾಡುವ ಆಲೋಚನೆ ಇದೆ. ಮದುವೆ ಆದ್ಮೇಲೆ ಏನ್ ಬೇಕಾದರೂ ಮಾಡಿಕೊಳ್ಳಲಿ ಅವಳು. ನನ್ನ ಅಣ್ಣನ ಮಗನಿಗೆ ಕೊಡಬೇಕು ಎಂದುಕೊಂಡಿದ್ದೇವೆ. ಅವನು ದೆಹಲಿಯಲ್ಲಿ ಇದ್ದಾನೆ, ಒಳ್ಳೆಯ ಕೆಲಸ, ದುಡ್ಡು ಕಾಸಿಗೆ ಏನೂ ತೊಂದರೆ ಇಲ್ಲ.
ನನ್ನ ಅಣ್ಣ ಬೇಕಾದಷ್ಟು ಆಸ್ತಿ ಮಾಡಿ ಇಟ್ಟಿದ್ದಾನೆ. ಅವನಿಗೋ ನನ್ನ ಮಗಳನ್ನು ಕಂಡರೆ ಇಷ್ಟ ಇದೆ. ನಾನು ಈ ವಿಷಯವನ್ನು ಇನ್ನೊಮ್ಮೆ ಅವನ ಬಳಿ ಪ್ರಸ್ತಾಪಿಸಬೇಕು ಎಂದರು. ಪವಿತ್ರ ಹಾಗೂ ಅವಳ ಅಪ್ಪ ಅಚ್ಚರಿಯಿಂದ ತಮಗೆ ಗೊತ್ತಿಲ್ಲದೆ ಅಮ್ಮ ಏನೇನೋ ನಿರ್ಧಾರ ಮಾಡಿದ್ದಾಳೆ ಎಂದುಕೊಂಡರು. ಪಾರ್ವತಿಗೆ ತಾವು ಎತ್ತಿ ಆಡಿಸಿದ ಮಗು ತನ್ನ ಸೋದರ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಬೇಕು ಎಂಬ ಆಸೆ ಇದ್ದಿತ್ತು. ಆದರೆ ತನ್ನ ಅತ್ತಿಗೆಯ ಮಾತನ್ನು ಕೇಳಿ ಅವರ ಆಸೆಗೆ ತಣ್ಣೀರು ಎರಚಿದಂತೆ ಆಗಿತ್ತು. ಮತ್ತೇನೂ ಮಾತನಾಡದೆ ಅಲ್ಲಿಂದ ಹೊರಟರು. ರಾಜ್ ಕೂಡ ಭಾರವಾದ ಮನಸ್ಸಿನಿಂದ ಅಲ್ಲಿಂದ ಹೊರಟಿದ್ದ. ಪವಿತ್ರಾಳ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿತ್ತು. ಅಮ್ಮನಿಗೆ ಎದುರು ಮಾತನಾಡಲು ಆಗಲ್ಲ, ಅಪ್ಪನ ಬಳಿಯೇ ಹೇಳಬೇಕು ತನ್ನ ಮನದ ಭಾವನೆ ಎಂದುಕೊಂಡಳು. ತನ್ನ ತಂಗಿ ಹೊರಟಂತೆ ಪವಿತ್ರಾಳ ಅಪ್ಪ ಹೆಂಡತಿಯ ಬಳಿ, ಯಾಕೆ ನೀನು ನಿನ್ನ ಅಣ್ಣನ ಮಗನಿಗೆ ಪವಿತ್ರಾಳನ್ನು ಮದುವೆ ಮಾಡುತ್ತೇವೆ ಎಂದು ಹೇಳಿದ್ದು? ಯಾರನ್ನೂ ಕೇಳದೆ ಅದು ಹೇಗೆ ಹೇಳಿದೆ ಎಂದರು. ನನಗೆ ರಾಜನಿಗೆ ನನ್ನ ಮಗಳನ್ನು ಕೊಡಲು ಇಷ್ಟ ಇಲ್ಲ. ಅವನು ಯಾವಾಗಲೂ ಇವಳನ್ನೇ ನೋಡುತ್ತಾ ಇರುತ್ತಾನೆ. ನಿನ್ನ ತಂಗಿಯು ತುಂಬಾ ಸಲ ಪವಿತ್ರನೇ ನನ್ನ ಸೊಸೆ ಎಂದು ಹೇಳುತ್ತಾ ಇದ್ದರು. ಹಳ್ಳಿಯಲ್ಲಿ ಇರುವ ಅವರ ಮನೆಗೆ ನನ್ನ ಮಗಳು ಸೊಸೆಯಾಗಿ ಹೋದರೆ ಕಷ್ಟ ಅನುಭವಿಸಬೇಕು. ಹಾಗಾಗಿ ಅವರೇ ವಿಷಯ ಪ್ರಸ್ತಾಪ ಮಾಡುವ ಮುಂಚೆ ನಾನೇ ಹೇಳಿದ್ದು ನನ್ನ ಅಣ್ಣನ ಮಗ ಪ್ರಜ್ವಲ್ಗೆ ಪವಿತ್ರಾಳನ್ನು ಮದುವೆ ಮಾಡಿಕೊಡುತ್ತೇವೆ ಎಂದೋ. ಇವತ್ತೇ ಅಣ್ಣನ ಬಳಿ ಮಾತನಾಡುತ್ತೇನೆ ಎಂದರು. ಹೆಂಡತಿಯ ಬಾಯಿ ಮುಂದೆ ತಮ್ಮದೇನೂ ನಡೆಯುವುದಿಲ್ಲ ಎಂದು ಪವಿತ್ರಾಳ ಅಪ್ಪ ಸುಮ್ಮನಾದರು. ಇತ್ತ ಪವಿತ್ರ ಅಮ್ಮ ಅವರ ಅಣ್ಣನಿಗೆ ಕರೆ ಮಾಡಿ, ನಿನ್ನ ಹತ್ತಿರ ಮಾತನಾಡೋದಿದೆ ಅಣ್ಣ ಎಂದಾಗ, ನಾನು ಈಗ ಮೀಟಿಂಗ್ನಲ್ಲಿ ಬ್ಯುಸಿ ಇದ್ದೀನಿ ಕಣೆ. ಈ ಭಾನುವಾರ ನಮ್ಮ ಮೂವತ್ತನೇ ಮದುವೆ ವಾರ್ಷಿಕೋತ್ಸವ ಇದೆ. ದೊಡ್ಡ ಕಾರ್ಯಕ್ರಮ ಮಾಡುತ್ತಾ ಇದ್ದೇವೆ. ನೀನೇ ನಮ್ಮಲ್ಲಿಗೆ ಬಂದು ಬಿಡು, ಏನು ವಿಷಯ ಅಂತ ಆಗಲೇ ಮಾತಾಡೋಣ ಎಂದು ಫೋನ್ ಇಟ್ಟು ಬಿಟ್ಟ. ಜಯ ಅವರಿಗೆ ತನ್ನ ಅಣ್ಣ ಹೀಗೆ ಮಾಡಿದ್ದಕ್ಕೆ ಸ್ವಲ್ಪ ಬೇಜಾರು ಅನಿಸಿತು. ಅವನು ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇರುತ್ತಾನೆ. ಹೇಗೋ ದೆಹಲಿಗೆ ಕರೆದಿದ್ದಾನೆ, ಅಲ್ಲೇ ಮಾತನಾಡಿಕೊಂಡು ಬರ್ತೀನಿ. ನನ್ನ ಮಗಳನ್ನ ಹೇಗಾದರೂ ಅವರ ಮನೆ ಸೇರಿಸಬೇಕು. ನಾನಂತೂ ಮಧ್ಯಮ ವರ್ಗದ ಜೀವನ ನಡೆಸಿ ಸಾಕಾಗಿದೆ. ಕೊನೆಯ ಪಕ್ಷ ನನ್ನ ಮಗಳಾದರೂ ಶ್ರೀಮಂತಿಕೆಯಲ್ಲೇ ತನ್ನ ಜೀವನ ಕಳೆಯಲಿ. ಅಣ್ಣನಿಗೂ ಪವಿತ್ರ ಕಂಡರೆ ಇಷ್ಟ. ಪ್ರಜ್ವಲ್ ಎಷ್ಟೋ ಬಾರಿ ಹೇಳಿದ್ದಾನೆ I like ಪವಿತ್ರ ಅಂತ. ಅತ್ತೆಗೆ ಸ್ವಲ್ಪ ತಕರಾರು, ಇವರಿಬ್ಬರೂ ಒಪ್ಪಿದರೆ ಮುಗೀತು ಎಂದು ತನ್ನಲ್ಲೇ ಲೆಕ್ಕ ಹಾಕುತ್ತಿದ್ದಳು. ಇದೇ ಸಮಯಕ್ಕೆ ಪವಿತ್ರ ಕೋಣೆಯೊಳಗೆ ಹೋಗಿ ಅಳುತ್ತಾ ಕೂತಿದ್ದಳು. ಅವಳ ಅಪ್ಪ ಹತ್ತಿರ ಬಂದು ತಲೆ ಸವರುತ್ತಾ, ಮಗಳೇ ಯಾಕಳುತ್ತಾ ಇದ್ದೀಯಾ, ಏನಾಯ್ತು ಈಗ ಎಂದರು. ಅಪ್ಪ, ನನಗೆ ಪ್ರಜ್ವಲ್ ಭಾವನನ್ನು ಕಂಡರೆ ಆಗಲ್ಲ. ಅವನಿಗೆ ಎಲ್ಲ ಕೆಟ್ಟ ಅಭ್ಯಾಸ ಇದೆ. ಅಲ್ಲದೆ ನನ್ನನ್ನು ಯಾವಾಗಲೂ ನುಂಗುವಂತೆ ನೋಡುತ್ತಾ ಇರುತ್ತಾನೆ. ಅದು ಅಲ್ಲದೆ ಅತ್ತೆಗೆ ನನ್ನ ಕಂಡರೆ ತುಂಬಾನೇ ತಾತ್ಸಾರ. ಒಂದು ಬಾರಿ ಅವರ ಮನೆಗೆ ಹೋದಾಗ ನಮ್ಮನ್ನು ಸರಿಯಾಗಿ ಮಾತನಾಡಿಸಲೇ ಇಲ್ಲ, ನಿನಗೂ ಗೊತ್ತಲ್ವಾ? ಹಾಗಾಗಿ ನಾವು ಮತ್ತೆ ಅವರ ಮನೆಗೆ ಹೋಗಲೇ ಇಲ್ಲ.
ಮಾವ ಒಬ್ಬರೇ ಸರಿಯಾಗಿ ಇರೋದು ಅಲ್ಲಿ. ಅಮ್ಮ ನೋಡಿದರೆ ಅವನೊಂದಿಗೆ ನನ್ನ ಮದುವೆ ಮಾಡುತ್ತಾರೆ ಅಂತೆ. ಅವನ ಮದುವೆ ಆಗೋ ಬದಲು ನಾನು ಹೀಗೆ ಇರುತ್ತೀನಿ ಎಂದಳು ಜೋರಾಗಿ ಅಳುತ್ತಾ. ಅಯ್ಯೋ ಮಗಳೇ, ಅಳ್ಬೇಡ. ನಿನ್ನ ಮನಸ್ಸಿಗೆ ವಿರುದ್ಧವಾಗಿ ಏನೂ ನಡೆಯದು. ನಾನ್ ಮಾತು ಕೊಡುತ್ತೇನೆ. ನಿನ್ನ ಮನಸ್ಸಿನಲ್ಲಿ ಯಾರಾದರೂ ಇದ್ದರೆ ಹೇಳಮ್ಮ ಎಂದರು. ಅವಳು ಅಂಜುತ್ತಲೇ, ಅದು ಅದು ರಾಜ್ಭಾವ ಅಪ್ಪ. ನಾನು ಚಿಕ್ಕ ವಯಸ್ಸಿನಿಂದ ಅವನನ್ನೇ ನನ್ನ ಗಂಡ ಎಂದುಕೊಂಡಿದ್ದೇನೆ. ನನ್ನ ಮನದಲ್ಲಿ ಆರಾಧಿಸುತ್ತಾ ಇದ್ದೇನೆ. ಅವನಿಗೂ ನನ್ನ ಕಂಡರೆ ತುಂಬ ಇಷ್ಟ. ಆದರೆ ಯಾವತ್ತೂ ಬಾಯಿ ಬಿಟ್ಟು ಹೇಳಲಿಲ್ಲ ಅಪ್ಪ. ನನ್ನನ್ನು ಹೂವಿನ ಹಾಗೆ ನೋಡಿಕೊಳ್ಳುತ್ತಾನೆ ಎಂದು ನಂಬಿಕೆ ಇದೆ ಅಪ್ಪ. ಪಾರ್ವತಿ ಅತ್ತೆ ಹಾಗೂ ಗೋವಿಂದ ಮಾಮ ಕೂಡ ತುಂಬ ಒಳ್ಳೆಯವರು. ಹಳ್ಳಿ ಜೀವನ ನನಗೆ ಮೊದಲಿನಿಂದಲೂ ತುಂಬ ಇಷ್ಟ ಅಪ್ಪ. ಹೇಗಾದರೂ ಅಮ್ಮನನ್ನು ಒಪ್ಪಿಸು. ರಾಜ್ಭಾವ ಇಲ್ಲದೆ ಹೋದರೆ ನಾನು ಬದುಕಲಾರೆ ಅಷ್ಟೇ ಎಂದು ಅಳತೊಡಗಿದಳು. ನಾನು ನಿನ್ನ ಅಮ್ಮನ ಹತ್ತಿರ ಮಾತನಾಡುತ್ತೇನೆ, ನೀನು ಅಳಬೇಡ ಎಂದು ಪವಿತ್ರಾಗೆ ಸಮಾಧಾನ ಮಾಡಿ ಹೊರಗೆ ಬರುವಾಗ ತಮ್ಮ ಪತ್ನಿ ಅವಳ ಅಣ್ಣನ ಜೊತೆ ಮಾತನಾಡುತ್ತಾ ಇದ್ದಿದ್ದು ಕಿವಿಗೆ ಬಿತ್ತು. ಲೌಡ್ ಸ್ಪೀಕರ್ ಹಾಕಿದ್ದರಿಂದ ಎಲ್ಲ ವಿಷಯ ಕೇಳಿಸಿಕೊಂಡರು. ತಮ್ಮ ಪತ್ನಿಯ ಮಾತು ಮುಗಿದ ಮೇಲೆ, ಜಯ ನೋಡೆ, ನೀನು ಮಾಡುತ್ತಾ ಇರುವುದು ಸರಿಯಿಲ್ಲ ಕಣೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಎಂಬ ಗಾದೆ ಮಾತು ಕೇಳಲಿಲ್ವಾ ನೀನು? ದೂರದಿಂದ ಚೆಂದ ಅಷ್ಟೇ ಕಣೆ ಅವರ ಜೀವನ. ನನ್ನ ಮಗಳು ಅಲ್ಲಿ ಹೋಗಿ ಬಾಳುವುದು ಕಷ್ಟ ಇದೆ ಕಣೆ. ಅವಳಿಗೆ ಪ್ರಜ್ವಲ್ ಕಂಡರೆ ಚೂರು ಇಷ್ಟ ಇಲ್ಲ. ಅಲ್ಲದೆ ಅವನಿಗೆ ಎಲ್ಲ ಅಭ್ಯಾಸ ಇದೆ. ನಿನ್ನ ಅತ್ತಿಗೆ ಸ್ವಭಾವ ನಿನಗೇ ಗೊತ್ತು. ಹಾಗಿದ್ದು ಅವರ ಮನೆಗೆ ನಮ್ಮ ಮಗಳನ್ನು ಕೊಡೋಣ ಎನ್ನುತ್ತಿದ್ದೀಯಾ ಅಲ್ವಾ? ಗಡಿಬಿಡಿ ಮಾಡಬೇಡ, ಯೋಚಿಸು ಸ್ವಲ್ಪ ಎಂದರು. ಹಾಗೆಲ್ಲ ಏನೂ ಇಲ್ಲ ಕಣೋ, ಪ್ರಜ್ವಲ್ ಒಳ್ಳೆ ಹುಡುಗ. ಅತ್ತಿಗೆ ಸ್ವಲ್ಪ ಒಂದು ರೀತಿ, ಆದರೆ ನನ್ನ ಮಗಳ ಬಗ್ಗೆ ನಂಬಿಕೆ ಇದೆ, ಅವಳು ಹೊಂದಿಕೊಂಡು ಹೋಗುತ್ತಾಳೆ ಎಂದು. ಇವನಿಗಿಂತ ಒಳ್ಳೆ ಹುಡುಗ ನನ್ನ ಮಗಳಿಗೆ ಸಿಗಲ್ಲ. ಒಳ್ಳೆ ದುಡ್ಡು ಕಾಸು ಇದೆ, ಪವಿತ್ರ ಬೇಕಾದ ಹಾಗೆ ಇರಬಹುದು ಅಲ್ಲಿ ಎಂದಳು. ದುಡ್ಡು ಕಾಸೆ ಜೀವನಕ್ಕೆ ಮುಖ್ಯ ಅಲ್ಲ ಕಣೆ, ಒಳ್ಳೆಯ ಗುಣ, ನಡತೆ, ಪ್ರೀತಿ, ನೆಮ್ಮದಿ ಇರಬೇಕು ಬದುಕಲ್ಲಿ. ನೋಡೆ, ಪವಿತ್ರ ನನ್ನ ತಂಗಿ ಮಗ ರಾಜ್ನನ್ನು ತುಂಬಾ ಇಷ್ಟಪಡುತ್ತಾ ಇದ್ದಾಳೆ. ಅವನನ್ನೇ ಮದುವೆ ಆಗುವುದು ಎನ್ನುತ್ತಿದ್ದಾಳೆ. ನನ್ನ ತಂಗಿಗೂ ಇವಳನ್ನು ಸೊಸೆ ಮಾಡಿಕೊಳ್ಳಬೇಕು ಎಂದು ಆಸೆ ಇದೆ. ರಾಜ್ನೂ ಅವಳನ್ನು ಇಷ್ಟಪಡುತ್ತಾ ಇದ್ದಾನೆ ಎಂದು ನನಗೆ ಅನಿಸುತ್ತಾ ಇದೆ. ಎಲ್ಲೋ ದೂರ ಹೋಗಿ ಇರುವ ಬದಲು ನನ್ನ ಮಗಳು ಇಲ್ಲೇ ಹತ್ತಿರದಲ್ಲೇ ಇರುತ್ತಾಳೆ. ಬೇಕೆಂದಾಗ ಹೋಗಿ ನೋಡಿಕೊಂಡು ಬರಬಹುದು ಎಂದರು. ನನಗೆ ಗೊತ್ತು ಕಣೋ, ನೀವೇ ಅವಳ ಕಿವಿ ಊದಿರಬೇಕು. ನಾನಂತೂ ಈ ಮಿಡಲ್ ಕ್ಲಾಸ್ ಜೀವನ ನಡೆಸಿ ಸಾಕಾಯ್ತು. ನನ್ನ ಮಗಳು ಚೆನ್ನಾಗಿರ್ಲಿ. ನಿಮ್ಮ ತಂಗಿ ಮಗನನ್ನು ಕಟ್ಟಿಕೊಂಡರೆ ಹಳ್ಳಿ ಜೀವನ ಸಾಗಿಸಬೇಕು, ಮತ್ತೆ ನನ್ನಂತೆ ಆಗುತ್ತೆ ಅವಳ ಬದುಕು ಎಂದರು. ಯಾಕೆ ಹಾಗೆ ಹಳ್ಳಿ ಹಳ್ಳಿ ಅಂತೀಯಾ? ನಾವೆಲ್ಲ ಹಳ್ಳಿಯಲ್ಲೇ ಅಲ್ವಾ ಹುಟ್ಟಿ ಬೆಳೆದಿದ್ದು? ಅಲ್ಲಿ ಸಿಗುವ ನೆಮ್ಮದಿ, ಒಳ್ಳೆಯ ವಾತಾವರಣ ಈ ಬೆಂಗಳೂರಿನಲ್ಲಿ ಸಿಗುತ್ತಾ? ಏನೋ ಹೊಟ್ಟೆಪಾಡಿಗೆ ಇಲ್ಲಿ ಬಂದಿದ್ದೇವೆ. ನನ್ನ ಮಗಳಿಗೆ ಹಳ್ಳಿ ಇಷ್ಟ ಇದೆ. ಅವಳಿಗೆ ಅಲ್ಲಿ ವಾಸ ಮಾಡುವ ಅವಕಾಶವೂ ಸಿಗುವಾಗ ಯಾಕೆ ಬಿಡಬೇಕು?
ಅದು ಅಲ್ಲದೆ ಈಗ ಹಳ್ಳಿಯೂ ಕೂಡ ಎಷ್ಟೊಂದು ಮುಂದುವರೆದಿದೆ. ನಮ್ಮ ಮನೆಗಿಂತಲೂ ಹೆಚ್ಚಿನ ಅನುಕೂಲ ಇದೆ ನನ್ನ ತಂಗಿ ಮನೆಯಲ್ಲಿ. ನನ್ನ ಮಗಳು ಅಲ್ಲಿ ಚೆನ್ನಾಗಿ ಇರುತ್ತಾಳೆ ಎಂದರು ಪವಿತ್ರ ಅಪ್ಪ. ಏನೇ ಹೇಳಿದರೋ ಪವಿತ್ರ ಅಮ್ಮ ಕೇಳಲು ತಯಾರಿರಲಿಲ್ಲ. ನಾವು ನಾಳೆಗೆ ದೆಹಲಿಗೆ ಹೋಗೋಣ, ರಾಜಧಾನಿ ಎಕ್ಸ್ಪ್ರೆಸ್ನಲ್ಲಿ ಟಿಕೆಟ್ ಬುಕ್ ಮಾಡಿ ಎಂದರು. ನಾನಂತೂ ಬರಲ್ಲ ಕಣೆ, ನೀನು ಹಾಗೂ ಪವಿತ್ರ ಬೇಕಾದರೆ ಹೋಗಿ ಬನ್ನಿ, ನಾನಂತೂ ಇಲ್ಲೇ ಇರುತ್ತೇನೆ, ನಿಮಗೆ ಟಿಕೆಟ್ ಬುಕ್ ಮಾಡಿ ತರುತ್ತೇನೆ ಎಂದು ಹೊರಗೆ ಹೊರಟರು. ಒಲ್ಲದ ಮನಸ್ಸಿನಿಂದ ಅಮ್ಮನ ಜೊತೆ ಪವಿತ್ರ ರೈಲಿನಲ್ಲಿ ಹೊರಟಳು. ರಾತ್ರಿ ಇಡೀ ಪ್ರಯಾಣ ಮಾಡಿ ಬೆಳಗ್ಗಿನ ಹೊತ್ತಿಗೆ ದೆಹಲಿ ತಲುಪಿದ್ದರು. ಅಣ್ಣನಿಗೆ ಮೊದಲೇ ಹೇಳಿದ್ದರಿಂದ ಅವನು ತನ್ನ ಕಾರನ್ನು ಡ್ರೈವರ್ಗೆ ಕೊಟ್ಟು ಕಳುಹಿಸಿದ್ದ. ಇಬ್ಬರೂ ಅದರಲ್ಲಿ ಕುಳಿತು ಅಣ್ಣನ ಮನೆಗೆ ಬಂದರು. ಮನೆಯಲ್ಲಿ ಇದ್ದ ಕೆಲಸದವರು ಇವರನ್ನು ಸ್ವಾಗತಿಸಿದರು. ಕಾಫಿ ತಿಂಡಿ ವಿಚಾರಿಸಿ ಅವರಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಕೋಣೆ ತೋರಿಸಿದರು. ಅಣ್ಣ ಅತ್ತಿಗೆ ಎಲ್ಲಿ ಎಂದು ವಿಚಾರಿಸಿದಾಗ ಅವರು ಹೊರಗೆ ಶಾಪಿಂಗ್ಗೆ ಹೋಗಿದ್ದಾರೆ, ಸಂಜೆಯೊಳಗೆ ಬರುತ್ತಾರೆ, ಅಲ್ಲಿಯವರೆಗೂ ನೀವು ವಿಶ್ರಾಂತಿ ತೆಗೆದುಕೊಳ್ಳಿ, ಏನಾದರೂ ಬೇಕಿದ್ದರೆ ಹೇಳಿ ಎಂದರು. ಜಯ ಅವರಿಗೆ ಅಣ್ಣ ಅತ್ತಿಗೆ ತಮ್ಮನ್ನು ಎದುರುಗೊಳ್ಳಲು ಇರಲಿಲ್ಲ ಎಂದು ಬಹಳ ಬೇಜಾರಾಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಸುಮ್ಮನಾದರು. ಪವಿತ್ರ ಯಾವುದರಲ್ಲೂ ಆಸಕ್ತಿ ಇಲ್ಲದಂತೆ ಇದ್ದಳು. ರಾತ್ರಿ ಹತ್ತು ಗಂಟೆಗೆ ಅಣ್ಣ ಅತ್ತಿಗೆ ಬಂದರು. ಅಣ್ಣ ಬಾಯಿ ಮಾತಿಗೆ ಹೇಗಿದೆಯಾ ಜಯ, ಹೇಗಿದೆಯಾ ಪವಿತ್ರ ಎಂದು ವಿಚಾರಿಸಿದರು. ಆದರೆ ಅತ್ತಿಗೆ ಏನೊಂದೂ ಮಾತನಾಡದೆ ಸೀದಾ ಅವರ ಕೋಣೆಗೆ ಹೋಗಿದ್ದರು. ಪ್ರಜ್ವಲ್ ಆ ರಾತ್ರಿ ಮನೆಗೆ ಬರಲೇ ಇಲ್ಲ. ಮಾರನೇ ದಿನ ಬೆಳಗ್ಗೆ ಅತ್ತಿಗೆಯನ್ನು ಜಯಾನೇ ಹೋಗಿ ಮಾತನಾಡಿಸಿದಾಗ ಯಾಕಾದರೂ ಇಲ್ಲಿಗೆ ನೀವು ಬಂದಿದ್ದೀರಾ ಎಂಬಂತೆ ಮುಖ ಮಾಡಿ ಕಾಟಾಚಾರಕ್ಕೆ ಮಾತನಾಡಿಸಿದರು. ಜಯ ಅವರಿಗೆ ಸಂಕಟವಾಯಿತು. ರಾತ್ರಿ ಇಡೀ ಪಾರ್ಟಿ ಮುಗಿಸಿ ಬೆಳಗ್ಗೆ ಬಂದ ಪ್ರಜ್ವಲ್ ಅತ್ತೆ ಎಂದು ಜಯಾಳನ್ನು ಮಾತನಾಡಿಸಿ ಪವಿತ್ರಳ ಹತ್ತಿರ ಹೋಗಿ ಅವಳನ್ನು ಆಲಂಗಿಸಿಕೊಂಡು, ಸಖತ್ತಾಗಿದೆಯಾ ಪವಿ, ಈ ಬಾರಿ ನಿನ್ನ ಮದುವೆ ಮಾಡಿಕೊಳ್ಳೋದೆ ಎಂದ ಕಣ್ಣು ಹೊಡೆಯುತ್ತಾ. ಒಂದು ಕೈನಲ್ಲಿ ಡ್ರಿಂಕ್ಸ್ ಹಾಗೂ ಇನ್ನೊಂದು ಕೈನಲ್ಲಿ ಸಿಗರೆಟನ್ನು ಹಚ್ಚಿಕೊಂಡು ಜಯಾ ಮುಖದ ಮೇಲೆ ಹೊಗೆ ಬಿಡುತ್ತಾ ದೊಡ್ಡವರು ಎದುರಿಗೆ ಇದ್ದಾರೆ ಎಂಬ ಹೆದರಿಕೆ ಇಲ್ಲದೆ ತನ್ನ ಕೋಣೆಯತ್ತ ನಡೆದ. ಜಯ ಅವರ ಮನಸ್ಸು ಆಗ ರಾಜ್ನ ಸ್ವಭಾವದ ಜೊತೆ ಹೋಲಿಕೆ ಮಾಡಲು ಶುರು ಮಾಡಿತು ಪ್ರಜ್ವಲ್ನ ಸ್ವಭಾವವನ್ನು. ರಾಜ್ ಯಾವತ್ತೂ ಈ ರೀತಿ ಮಾಡಿದ್ದಿಲ್ಲ. ದೊಡ್ಡವರು ಎಂದರೆ ಗೌರವ, ಪವಿತ್ರಳನ್ನು ಕಂಡರೆ ಅಕ್ಕರೆ ಹಾಗೂ ಗೌರವದ ಭಾವನೆ. ಇವನು ನನ್ನ ಎದುರಿಗೆ ಹೀಗೆ ನಡೆದುಕೊಳ್ಳುತ್ತಾನೆ, ನಾಳೆ ದಿನ ಇವಳನ್ನು ಹೇಗೆ ಬಾಳಿಸುತ್ತಾನೋ ಎಂದಿತು ಅವರ ಮನಸ್ಸು. ಹಾಗೆ ಪಾರ್ವತಿ ಅತ್ತಿಗೆ ನಂಗೆ ಎಷ್ಟೊಂದು ಉಪಚಾರ ಮಾಡುತ್ತಿದ್ದರು ಊರಿಗೆ ಹೋದಾಗ. ಗೋವಿಂದಣ್ಣ ಕೂಡ ಅಷ್ಟೇ, ನನ್ನನ್ನು ಸ್ವಂತ ತಂಗಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಾ ಇದ್ದರು. ಎಷ್ಟೊಂದು ಚಂದದ ಮಾತು ಆಡುತ್ತಿದ್ದರೋ. ನಾವು ಅಲ್ಲಿ ಇರುವಷ್ಟು ದಿನ ಬೇಜಾರಾಗದಂತೆ ನೋಡಿಕೊಳ್ಳುತ್ತಾ ಇದ್ದರೋ. ನಾನೇ ಅವರೆಲ್ಲರ ಜೊತೆ ಸರಿಯಾಗಿ ವ್ಯವಹರಿಸಲಿಲ್ಲ.
ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಯಾವಾಗಲೋ. ನಮ್ಮ ಹತ್ತಿರ ಇರುವುದರ ಬೆಲೆ ನಮಗೆ ಅರಿವಾಗುವುದೇ ಇಲ್ಲ ಎಂದು ಜಯ ಅವರಿಗೆ ಆಗಲೇ ಅರಿವಾಗಿತ್ತು. ಜಯ ಅಣ್ಣ ಅಂದು ತಂಗಿಯನ್ನು ಕರೆದು, ನೋಡಮ್ಮ ಜಯ, ನಿನ್ನ ಅದೃಷ್ಟ ಚೆನ್ನಾಗಿದೆ. ನನ್ನ ಮಗ ನಿನ್ನ ಮಗಳನ್ನು ಮದುವೆ ಆಗುತ್ತೇನೆ ಎಂದು ಹೇಳುತ್ತಾ ಇದ್ದಾನೆ. ನಾಡಿದ್ದು ನಡೆಯುವ ನಮ್ಮ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ನಾನು ಅನೌನ್ಸ್ ಮಾಡುತ್ತೇನೆ, ಇವಳೇ ನನ್ನ ಮನೆಯ ಸೊಸೆ ಆಗುವಳು ಎಂದು. ಮೀಡಿಯಾದವರು ಬಂದಿರುತ್ತಾರೆ, ನೀವು ಎಲ್ಲ ಕಡೆ ಫೇಮಸ್ ಆಗಬಹುದು ಎಂದನು. ಆಗ ಜಯ ಮನದಲ್ಲಿ ಏನೋ ಓಡುತ್ತಿತ್ತು. ಅಣ್ಣ, ನಾನು ಹೇಳೋದೇ ಮರೆತೆ. ಈಗಷ್ಟೇ ನನ್ನ ಗಂಡನ ಕಾಲ್ ಬಂದಿತ್ತು. ನನ್ನ ಗಂಡ ಬಿದ್ದು ಕಾಲಿಗೆ ಏಟು ಮಾಡಿಕೊಂಡಿದ್ದಾರೆ ಅಂತೆ. ನಾನು ಕೂಡಲೇ ಬೆಂಗಳೂರಿಗೆ ಹಿಂತಿರುಗಬೇಕು. ಆದಷ್ಟು ಬೇಗ ರೈಲ್ ಟಿಕೆಟ್ ಬುಕ್ ಮಾಡಿಕೊಡು ಅಣ್ಣ. ಇನ್ನೊಮ್ಮೆ ಇಲ್ಲಿಗೆ ಬಂದು ಉಳಿದ ಮಾತುಕತೆ ಮಾತನಾಡುತ್ತೇನೆ. ಸದ್ಯಕ್ಕೆ ಏನೂ ಅನೌನ್ಸ್ ಮಾಡಬೇಡ ಎಂದಳು ಜಯ. ಅಯ್ಯೋ ಹೌದೇನೆ, ಹೇಗಿದ್ದಾರೆ ಈಗ ಬಾವ ಎಂದು ಅವಳ ಅಣ್ಣ ಕೇಳಿದಾಗ, ಪರವಾಗಿಲ್ಲ ಅಣ್ಣ, ಆದರೆ ನಾನು ಕೂಡಲೇ ಹೊರಡುತ್ತೇನೆ ಎಂದರು ಜಯ. ಹೇಗಾದರೂ ಫ್ಲೈಟ್ ಬುಕ್ ಮಾಡಿಕೊಡುತ್ತೇನೆ, ರೈಲಿನಲ್ಲಿ ಬೇಡ ಹೋಗೋದು ಆಯ್ತಾ, ಕೂಡಲೇ ಬಟ್ಟೆ ಪ್ಯಾಕ್ ಮಾಡಿಕೊ ಎಂದು ತಮ್ಮ ಡ್ರೈವರ್ಗೆ ಕಾರ್ ತೆಗೆಯಲು ಹೇಳಿದರು. ಪವಿತ್ರಾಗೆ ಅಯ್ಯೋ ಅಪ್ಪನಿಗೆ ಏನಾಯ್ತು ಎಂದು ಗಾಬರಿಯಾದಳು. ಕೂಡಲೇ ಪವಿತ್ರ ಹಾಗೂ ಜಯ ಅಲ್ಲಿಂದ ಹೊರಟು ಏರ್ಪೋರ್ಟ್ ಹತ್ತಿರ ತಲುಪಿ ವಿಮಾನದಲ್ಲಿ ಕುಳಿತುಕೊಂಡರು. ಅಲ್ಲಿಯ ತನಕ ಸುಮ್ಮನೆ ಇದ್ದ ಪವಿತ್ರ, ಅಮ್ಮ ಅಪ್ಪನಿಗೆ ಏನಾಯ್ತು ಎಂದು ಗಾಬರಿಯಿಂದ ಕೇಳಿದಳು. ಏನೂ ಆಗಿಲ್ಲ ಕಣೆ, ನನಗೆ ನಿನ್ನ ಅಪ್ಪನನ್ನು ನೋಡಬೇಕು ಅಂತ ಅನಿಸಿತು, ಹಾಗಾಗಿ ಸುಳ್ಳು ಹೇಳಿ ಕರೆದುಕೊಂಡು ಬಂದೆ ಎಂದರು. ದೆಹಲಿ ಕಾರ್ಯಕ್ರಮ ಮುಗಿಸದೆ ದಿಢೀರನೆ ಮನೆಗೆ ಪತ್ನಿ ಬಂದಾಗ ಪವಿತ್ರ ಅಪ್ಪನಿಗೆ ಅಚ್ಚರಿ ಆಯಿತು. ಆದರೂ ಏನೊಂದೂ ಕೇಳದೆ ಸುಮ್ಮನೆ ಇದ್ದರು. ಮಾರನೇ ದಿನ ಜಯ ತನ್ನ ಗಂಡನ ಬಳಿ, ನಿಮ್ಮ ತಂಗಿ ಮನೆಗೆ ಹೋಗೋಣ, ನನ್ನ ಮಗಳ ಮದುವೆ ವಿಷಯ ಅವರಿಗೆ ಮೊದಲು ತಿಳಿಸಬೇಕು. ನಾನು ನನ್ನ ಅಣ್ಣನಿಗೆ ಕಾಲ್ ಮಾಡಿ ಕೆಲವೊಂದು ದಿನ ಕೂಡ ಗೊತ್ತು ಮಾಡಿಕೊಂಡು ಬಂದಿದ್ದೇನೆ ಎಂದರು. ಪವಿತ್ರಾಗೆ ತುಂಬಾ ದುಃಖ ಆಗಿತ್ತು. ಅಷ್ಟೆಲ್ಲ ಆದರೂ ಅಮ್ಮ ಮಾತ್ರ ಇನ್ನೂ ನನ್ನನ್ನು ಅದೇ ಮನೆಗೆ ಕಳುಹಿಸಲು ನೋಡುತ್ತಾ ಇದ್ದಾಳೆ ಎಂದು. ಪವಿತ್ರ ಅಪ್ಪನಿಗೂ ಹೆಂಡತಿ ಹೇಳಿದ್ದು ಇಷ್ಟ ಆಗಲಿಲ್ಲ. ಯಾಕೆ ಬೇಡ ಬೇಡ ಎಂದರೋ ನಿನ್ನ ಅಣ್ಣನ ಮಗನಿಗೆ ಅವಳನ್ನು ಮದುವೆ ಮಾಡಿಕೊಳ್ಳಲು ತುದಿಗಾಲಲ್ಲಿ ನಿಂತಿದ್ದೀಯಾ, ಬೇಡ ಕಣೆ ಎಂದು ಗೋಗೆರೆದರು. ಅದೆಲ್ಲ ಏನು ಹೇಳ್ಬಿಡಿ ನನ್ನ ಬಳಿ, ನನ್ನ ಮಗಳು ಅಲ್ಲಿ ಚೆನ್ನಾಗಿ ಇರುತ್ತಾಳೆ ಎಂದು ನನಗೆ ಗೊತ್ತು. ಅವಳು ಪುಣ್ಯ ಮಾಡಿದ್ದಾಳೆ ಆ ಮನೆಗೆ ಸೊಸೆಯಾಗಿ ಹೋಗಲು ಎಂದು ಹೇಳಿದರು ಜಯ. ಯಾರ ಮಾತನ್ನೂ ಕೇಳಲು ತಯಾರಿಲ್ಲದ ಅವರಿಗೆ ಯಾರೂ ಎದುರು ಮಾತನಾಡಲಿಲ್ಲ. ಮಾರನೇ ದಿನ ಎಲ್ಲರೂ ಪಾರ್ವತಿಯವರ ಮನೆಗೆ ಹೋದರು. ಪಾರ್ವತಿ ಅಣ್ಣ ಅತ್ತಿಗೆ ಬಂದ ಕೂಡಲೇ ಒಳಗಿನಿಂದ ಬಂದು ಕುಡಿಯಲು ಏನಾದರೂ ಬೇಕಾ ಎಂದು ವಿಚಾರಿಸಿದಳು. ಒಳಗಿನಿಂದ ನಗುತ್ತಾ ಬಂದ ರಾಜ್ ಅವರ ಆರೋಗ್ಯ ವಿಚಾರಿಸಿದ. ಹಾಗೆ ಪವಿತ್ರಾಳ ಕಡೆ ಪ್ರೀತಿ ತುಂಬಿದ ಕಣ್ಣಿನಿಂದ ನೋಡಿದ. ಆದರೆ ಅವಳ ಕಣ್ಣಿನಲ್ಲಿ ಅಪರಾಧಿ ಭಾವನೆ ಮೂಡಿತ್ತು. ತಾನು ಬೇರೆಯವರನ್ನು ಮದುವೆಯಾಗುವ ಸಂದರ್ಭವನ್ನು ಅಮ್ಮ ತರುತ್ತಾ ಇದ್ದಾಳೆ ಎಂದು.
ತನ್ನನ್ನು ಎಷ್ಟೊಂದು ಆರಾಧಿಸುವ ಇವನನ್ನು ಬಿಟ್ಟು ಅಮ್ಮನ ಒತ್ತಾಯಕ್ಕೆ ಬೇರೆ ಯಾರನ್ನೋ ಮದುವೆ ಆಗಬೇಕಾ? ಅದರ ಬದಲು ಸಾಯುವುದೇ ಉತ್ತಮ ಎಂದು ಅನಿಸುತ್ತಾ ಇತ್ತು ಅವಳಿಗೆ. ಕಣ್ಣೀರು ತುಂಬಿದ ಕಣ್ಣಿನಿಂದ ಅವನನ್ನು ನೋಡುತ್ತಾ ಇದ್ದಳು. ಪಾರ್ವತಿ ಮಾತನಾಡುತ್ತಾ ಕುಳಿತಾಗ ರಾಜ್ ಎಲ್ಲರಿಗೂ ಜ್ಯೂಸ್ ತಂದುಕೊಟ್ಟ. ಕೊನೆಯಲ್ಲಿ ಪವಿತ್ರಾಗೆ ಜ್ಯೂಸ್ ಕೊಡುವಾಗ ತಾನು ಕುಡಿದು ಅವಳಿಗೆ ನೀಡಿದ. ಅವಳು ತೆಗೆದುಕೊಳ್ಳಲೋ ಬೇಡವೋ ಎಂಬಂತೆ ನೋಡುತ್ತಾ ಇದ್ದಳು. ಆಗಲೇ ಅದನ್ನು ಗಮನಿಸಿದ್ದ ಅವಳ ಅಮ್ಮ ಜಯ, ನಡೀಲಿ ನಡೀಲಿ ರಾಜ್, ಈಗಿನಿಂದಲೇ ಹೆಂಡತಿಯ ಸೇವೆ ಎಂದರು. ಪವಿತ್ರಾಗೆ ಹಾಗೂ ಪವಿತ್ರ ಅಪ್ಪನಿಗೆ ಶಾಕ್ ಆಗಿತ್ತು, ಜಯ ಹೀಗೆ ಹೇಳುತ್ತಾ ಇದ್ದಾರೆ ಎಂದು. ಇಬ್ಬರೂ ಅವರ ಮುಖವನ್ನೇ ನೋಡುತ್ತಾ ಇದ್ದರು. ಹೌದು, ನೀವು ಕೇಳಿಸಿಕೊಂಡಿದ್ದು ನಿಜ. ನಾನಾಗಲೇ ನನ್ನ ಸ್ವಂತ ಅಣ್ಣ ಅತ್ತಿಗೆಗಿಂತ ಹೆಚ್ಚಾಗಿ ನನ್ನನ್ನು ಇಷ್ಟಪಡುವ ಗೋವಿಂದಣ್ಣ ಹಾಗೂ ಅತ್ತಿಗೆಗೆ ವಿಷಯ ಹೇಳಿದ್ದೇನೆ. ಅವರ ಒಪ್ಪಿಗೆ ಮೇರೆಗೆ ಇವರಿಬ್ಬರ ಮದುವೆ ದಿನವನ್ನು ಗೊತ್ತು ಮಾಡಿಕೊಂಡು ಬಂದಿದ್ದೇನೆ ಎಂದರು. ಪವಿತ್ರ ರಾಜನ ಕಡೆ ನೋಡಿದಾಗ ತನಗೆಲ್ಲ ಗೊತ್ತು ಎಂಬಂತೆ ತಲೆ ಆಡಿಸಿದ. ಇತ್ತ ಪವಿತ್ರ ಅಪ್ಪ ತನ್ನ ಹೆಂಡತಿ ಜಯ ಅವರನ್ನು ನೋಡುತ್ತಾ ಕುಳಿತರು. ಅವರಿಗೆ ಇದೆಲ್ಲ ಹೇಗೆ ಏನು ಎಂಬ ಕುತೂಹಲ. ಆಗ ಜಯ, ಹೌದು ಕಣೋ, ಕೊನೆಗೂ ನನಗೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಎಂದು ಅರಿವಾಯಿತು. ನನ್ನ ಅಣ್ಣನ ಮನೆಗೆ ಹೋದಾಗ ರಾಜನೇ ನನ್ನ ಮಗಳಿಗೆ ಸರಿಯಾದ ಜೋಡಿ ಎಂದು ನಿರ್ಧಾರ ಮಾಡಿಕೊಂಡೇ ಅಲ್ಲಿಂದ ಬಂದೆ. ನೀವು ಬಿದ್ದು ಕಾಲು ಮುರಿದುಕೊಂಡಿದ್ದೀರಾ ಎಂದು ಸುಳ್ಳು ಹೇಳಿದ್ದೇನೆ ಅಣ್ಣನಿಗೆ. ಅಣ್ಣ ಫೋನ್ ಮಾಡಿದರೆ ನಿಜ ಹೇಳಬೇಡಿ ಅಷ್ಟೇ ಎಂದರು ನಗುತ್ತಾ. ನನ್ನನ್ನೇ ಬೀಳಿಸಿಬಿಟ್ಟೆಯಾ? ಹೋಗ್ಲಿ ಬಿಡು, ಏನೋ ಒಂದು ಕಣೆ, ನೀನು ಬದಲಾದೆ ಅಲ್ವಾ, ಅಷ್ಟೇ ಸಾಕು ನನಗೆ. ಇನ್ನು ಯಾವಾಗ ಮಕ್ಕಳ ಮದುವೆ ಮಾಡೋಣ ಎಂದು ಪವಿತ್ರ ಹಾಗೂ ರಾಜ್ ಕಡೆ ನೋಡಿದರು. ಎಲ್ಲರೂ ತಮ್ಮತ್ತ ನೋಡುತ್ತಿದ್ದನ್ನು ನೋಡಿ ಪವಿತ್ರ ನಾಚಿಕೆಯಿಂದ ತಲೆ ತಗ್ಗಿಸಿ ಅಲ್ಲೇ ಇದ್ದ ಕೋಣೆಯ ಒಳಗೆ ಓಡಿ ಹೋಗಿ ಮುಖ ಮುಚ್ಚಿಕೊಂಡಳು. ರಾಜ್ ಅವಳ ಹಿಂದೆ ನಡೆದ. ಹತ್ತಿರ ಬಂದು ನಿಧಾನವಾಗಿ ಅವಳ ಕೈಯನ್ನು ಸರಿಸಿ, ಪವಿತ್ರ, ನಿನಗೆ ನನ್ನ ಕಂಡರೆ ಇಷ್ಟ ಇದೆಯಾ? ನನ್ನ ಮದುವೆ ಆಗುತ್ತೀಯಾ? ಒಮ್ಮೆ ನಿನ್ನ ಬಾಯಿಯಿಂದ ಕೇಳುವ ಆಸೆ ಕಣೆ ಎಂದು ಹೇಳಿದ. ಅವಳು ಇನ್ನಷ್ಟು ಅವನ ಹತ್ತಿರ ಬಂದು ಅವನನ್ನು ತಬ್ಬಿಕೊಂಡು, ನನಗೆ ನಿನ್ನ ಕಂಡರೆ ತುಂಬ ಇಷ್ಟ ಭಾವ. ನಾನು ನಿನ್ನನ್ನೇ ಪ್ರೀತಿಸುತ್ತಿದ್ದೆ, ನಿನ್ನನ್ನೇ ನನ್ನ ಗಂಡ ಎಂದು ಆರಾಧಿಸುತ್ತಾ ಇದ್ದೆ. ಕೊನೆಯವರೆಗೂ ನಿನ್ನೇ ಪ್ರೀತಿಸುವೆ. ನೀನು ಸಿಗದೆ ಹೋಗಿದ್ದರೆ ನಾನು ಜೀವಂತವಾಗಿ ಇರುತ್ತಾ ಇರಲಿಲ್ಲ ಬಾವಾ ಎಂದಳು. ರಾಜ್ ಅವಳ ತುಟಿಯ ಮೇಲೆ ತನ್ನ ಕೈಯನ್ನು ಅಡ್ಡ ಇಟ್ಟು, ಸಾಯುವ ಮಾತನ್ನು ಎಂದೂ ಆಡಬೇಡ ಎಂದು ಅವಳ ಹಣೆಗೊಂದು ಮುತ್ತನ್ನು ಕೊಟ್ಟನು. ನಾನು ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾ ಇದ್ದೇನೆ, ಪ್ರೀತಿಸುತ್ತಲೇ ಇರುವೆ ಎಂದು ಇನ್ನಷ್ಟು ಗಟ್ಟಿಯಾಗಿ ಅವಳನ್ನು ತಬ್ಬಿಕೊಂಡ. ಕೊನೆಗೂ ಪ್ರೇಮಿಗಳು ಒಂದಾಗಿದ್ದರು. ಇಬ್ಬರೂ ಆಲಿಂಗನದಲ್ಲಿ ಲೋಕವನ್ನೇ ಮರೆತರು. ಅಲ್ಲಿಗೆ ಬಂದ ಹಿರಿಯರು, ಮಕ್ಕಳೇ, ಮದುವೆ ನಂತರವೂ ಸ್ವಲ್ಪ ಪ್ರೀತಿ ಉಳಿಸಿಕೊಳ್ಳಿ, ಸದ್ಯದಲ್ಲೇ ಮದುವೆ ಮಾಡೋಣ ಇಬ್ಬರಿಗೂ, ಅಲ್ಲಿಯ ತನಕ ಕಾಯಿರಿ ಎಂದು ನಗಾಡಿದರು. ಪವಿತ್ರ ಹಾಗೂ ರಾಜ್ ಎಲ್ಲ ತಮ್ಮನ್ನು ನೋಡುತ್ತಿದ್ದಾರೆ ಎಂದು ನಾಚಿಕೆಯಿಂದ ದೂರ ಸರಿದು ನಿಂತರು. ಹಾಗೆ ಇಬ್ಬರೂ ತಮ್ಮ ಮುಂದಿನ ಜೀವನದ ಬಗ್ಗೆ ಕನಸು ಕಾಣತೊಡಗಿದರು.
ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಹೇಗೆ ಅನಿಸಿತು ಅಂತ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಎಲ್ಲರೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching this video.